ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ವರಮಹಾಲಕ್ಷ್ಮಿ ಹಬ್ಬನೆಲ್ಲ ಮುಗಿಸ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಶುಭವಾಗಲಿ ಎಲ್ರಿಗೂ ಕೂಡ. ತಾಯಿ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು, ಧನ ಸಂಪತ್ತನ್ನು ಕೊಟ್ಟು ನಿಮ್ಮ ಜೀವನವನ್ನು ಸುಖವಾಗಿರಿಸಲಿ, ನೆಮ್ಮದಿಯಿಂದ ಇರಿಸಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೇನೆ. ಇವತ್ತಿನ ವಿಡಿಯೋದ ಟಾಪಿಕ್ ಏನಂದರೆ, ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ, ಇದೇ ಬರುವಂತಹ 20, 21ರಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಹೋತ್ಸವ ಇದೆ. ಇದು ಸಾಕಷ್ಟು ಜನ ರಾಘವೇಂದ್ರ ಭಕ್ತರಿಗಂತೂ ಎಲ್ರಿಗೂ ಗೊತ್ತಿದೆ. ಆದರೆ ಇವತ್ತಿನ ನಾನು ವಿಡಿಯೋ ಮಾಡೋ ಕಾರಣ ಏನಂತಂದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನವನ್ನು ನೀವು ಈ ಒಂದು ದಿನದಲ್ಲಿ ಬರೆಯೋಕೆ ಆರಂಭ ಮಾಡಿ. ಯಾವತ್ತು ಅಂತ ಅಂದರೆ 21ನೇ ತಾರೀಕಿನಂದು ನೀವು ಮಧ್ಯಾರಾಧನೆ ಇರುತ್ತೆ. ಆ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಆ ದಿನ ನೀವು ನಾಮಲೇಖನವನ್ನು ಬರೆಯೋಕೆ ಶುರು ಮಾಡ್ಕೋಬಹುದು. 1 ಲಕ್ಷ ನಾಮಲೇಖನವನ್ನು ನಾನು ಬರಿತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೋಬೇಕು. ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾಕಂದರೆ ಇದು ಬಹಳ ಪವಿತ್ರವಾದಂತಹ ಪುಣ್ಯದ ಕೆಲಸ ಮತ್ತು ರಾಯರನ್ನು ಒಲಿಸಿಕೊಳ್ಳುವ ಹಾಗೂ ರಾಯರಿಗೆ ಒಂದು ಸೇವೆ ಮಾಡುವಂತಹ ಪುಣ್ಯದ ಕೆಲಸ ಆಗಿದೆ ಇದು. ಕೆಲವರು ನಾಮಲೇಖನ ಪುಸ್ತಕವನ್ನು ರಾಘವೇಂದ್ರ ಮಠದಿಂದ ಕೂಡ ತರಿಸ್ಕೋತಾರೆ, ಆದರೆ ಅಲ್ಲಿಂದನೇ ತರಿಸ್ಕೋಬೇಕು ಅಂತ ಇಲ್ಲ, ನೀವು ಮನೆಯಲ್ಲೇ ಬರಿಬಹುದು. ಅಂದರೆ ಯಾವ ರೀತಿ ನೋಟ್ಬುಕ್ ನೀವು ತಗೋಬೇಕು ಅಂತ ಅಂದರೆ, ಚಿಕ್ಕ ಚಿಕ್ಕ 100 ಪೇಜು 200 ಪೇಜಿಂದೆಲ್ಲ ತಗೋಬೇಡಿ. ಕಿಂಗ್ ಸೈಜ್ ನೋಟ್ಬುಕ್ ಇರಲಿ, ಅದಕ್ಕೆ ಒಂದು ದಪ್ಪದು, ಅಂದರೆ ಒಂದು ನಾನು ಯಾವ ರೀತಿ ಮಾಡ್ಕೊಂಡಿರೋದು ಅಂತ ಅಂದರೆ, ಆನ್ಸರ್ ಶೀಟ್ ಇರುತ್ತಲ್ವ, ಆನ್ಸರ್ ಶೀಟ್ ಒಂದು 400 ಆನ್ಸರ್ ಶೀಟ್ ತೊಗೊಂಡಿರೋದು. 400 ಆನ್ಸರ್ ಶೀಟಲ್ಲಿ ಕರೆಕ್ಟಾಗಿ ನಿಮಗೆ 1 ಲಕ್ಷ ತನಕ ಬರಿಬೋದು. ಆದರೆ ಕರೆಕ್ಟ್ ಆಗಲ್ಲ, ಅದಕ್ಕೂ ಜಾಸ್ತಿನೇ ಆಗುತ್ತೆ. ನೀವು 400 ತೊಗೊಳ್ಳಿ, ಯಾಕೆ ಅಂತಂದರೆ 1 ಲಕ್ಷಕ್ಕಿಂತ ಜಾಸ್ತಿ ಕೂಡ ಬರಿಬೋದು, ಆಯಿತಾ? ನಾನು ಹಾಗಾಗಿ ಲೆಕ್ಕ ಮಾಡಿ ಬರಿತಾ ಇಲ್ಲ, ಆ ಒಂದು ನಾಮಲೇಖನ ಪುಸ್ತಕ ತುಂಬಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಲೆಕ್ಕ ಯಾವಾಗ ಮಾಡಿದೆ ಅಂತ ಅಂದರೆ, ನಾನು ಫಸ್ಟ್ ಅವರಿಗೆ ಆರ್ಡರ್ ಕೊಡುವಾಗ ಲೆಕ್ಕ ಮಾಡಿಕೊಂಡೆ, ಯಾವ ರೀತಿ ಆನ್ಸರ್ ಶೀಟಲ್ಲಿ ಎಷ್ಟು ಗೆರೆಗಳಿದೆ ಮತ್ತು 3 ಲೈನಲ್ಲಿ ಶ್ರೀ ರಾಘವೇಂದ್ರ ಅಂತ ಬರಿಬೇಕಾಗತ್ತೆ. 3 ಲೈನಲ್ಲಿ ಶ್ರೀ ರಾಘವೇಂದ್ರ ಅಂತ ಬರೀತಾ ಬಂದರೆ ಎಷ್ಟು ಆಗತ್ತೆ ಆ ಪೇಜಲ್ಲಿ, ಒಟ್ಟು ಟೋಟಲ್ ಎಷ್ಟು ಹಾಳೆ ಬೇಕಾಗ್ಬೋದು, ಈ ರೀತಿ ಕೌಂಟ್ ಮಾಡಿದಾಗ ನನಗೆ ಆನ್ಸರ್ ಶೀಟ್ ಇರುತ್ತಲ್ವ, ಅಂದರೆ ಲೈನ್ ಇರುವಂತಹದ್ದು. ಇದು ತೊಗೋಬೇಡಿ, ಏನು A4 sheet ಅಂತ ಬರುತ್ತೆ, ಡ್ರಾಯಿಂಗ್ ಶೀಟ್, ಆ ಥರದ್ದು ಬೇಡ, ನಿಮ್ಗೆ ಬರೆಯೋಕ್ಕೆ ಈಸಿ ಆಗಲ್ಲ ಅಂತ ಅಷ್ಟೇ. ಆ ಥರದ್ದು ಲೆಕ್ಕ ಮಾಡಿದಾಗ ನನಗೆ 373 ಏನೋ ಬಂತು ಆನ್ಸರ್ ಶೀಟು. ಆವಾಗ ಅವ್ರ ಹತ್ರ ಹೇಳೋಕೆ ಸರಿಯಾಗಲ್ಲ, 373 ಹಾಕಿ ಅಂತ ಹೇಳಿ. ಅವರಿಗೂ ಪಾಪ ಲೆಕ್ಕ ಎಣಿಸ್ತಾ ಕೂತ್ಕೊಳ್ಬೇಕಾಗತ್ತಲ್ವ, ಅದರಲ್ಲಿ ಒಂದು 50 ರೂಪಾಯಿ ಹೆಚ್ಚೋದರೆ ಏನು ಅಂತೇಳಿ ನಾನು 400 ಶೀಟಿಗೆ ನಂಗೆ ಮಾಡಿಕೊಡಿ ಅಂತ ಹೇಳಿದೆ. ಆಗ ಅವರು ಸರಿ ಅಂತ ಹೇಳಿದರು. ಸೊ 400 ಶೀಟಿಂದು ಒಂದು ಬುಕ್ಕನ್ನು ರೆಡಿ ಮಾಡಿಕೊಡಿ. ಅದು ನಿಮಗೆ ಈಗ ಬುಕ್ ಸ್ಟಾಲ್ಗಳಲ್ಲಿ, ಅಂದರೆ ಈ ಪ್ರಿಂಟಿಂಗ್ ಇದಿರತ್ತಲ್ವ, ಅಂಥ ಅಂಗಡಿಗಳಲ್ಲಿ ಮಾಡಿಕೊಡ್ತಾರೆ. ಒಮ್ಮೆ ನಿಮ್ಗೆ ಆಗೇ ಇಲ್ಲ ಅಂತಂದರೆ ಸುಮಾರು ಅಷ್ಟು ದೊಡ್ಡ ಸೈಜಿಂದು ನಿಮಗೆ 400 ಅಂದರೆ 800 ಪೇಜು, 1000 ಪೇಜು ಈ ಥರ ಇರುತ್ತಲ್ವ, ಅಷ್ಟು ದೊಡ್ಡದೊಂದು ದಪ್ಪ ನೋಟ್ ಬುಕ್ ಸಿಕ್ಕಿದ್ರೆ ತಗೊಳ್ಳಿ. ನನಗಿಲ್ಲಿ ಸಿಕ್ಕಿಲ್ಲ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ನಾನು ರೆಡಿಮೇಡ್ ಮಾಡಿಸ್ಕೊಂಡೆ. ಯಾಕೆ ಅಂದರೆ ಒಂದೇ ಬುಕ್ಕಿದ್ದರೆ ನಿಮಗೂ ಕೂಡ ಅದೊಂದು ಈಸಿ ಆಗುತ್ತೆ. 2-3 ಬುಕ್ಕನ್ನು ಮಾಡಿ ಅದನ್ನು ಆಮೇಲೆ ದೇವಸ್ಥಾನಕ್ಕೆ ಕೊಡೋದು ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ, ಇಲ್ಲ ಮನೇಲೇ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಫಸ್ಟು ನೀವು ಅದನ್ನು ರೆಡಿ ಮಾಡ್ಕೊಳ್ಳಿ. 21ನೇ ತಾರೀಕು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ನೀವು. ಅದಕ್ಕಿಂತ ಮೊದಲು ಹೇಳೋಕೆ ಮರೆತೆ, ಈ ನಾಮಲೇಖನದ ಮಹತ್ವ ಮತ್ತು ಇದ್ರ ಬಗ್ಗೆ ಸ್ವಲ್ಪ ವಿವರಣೆನ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಲ್ವ, ಆ ಟೈಮಲ್ಲಿ ಹೇಳ್ತೀನಿ. ಇವಾಗ ಜಸ್ಟ್ ನೀವು ನಾಮಲೇಖನವನ್ನು ಯಾವ ರೀತಿಯಾಗಿ ಶುರು ಮಾಡಬೇಕು ರಾಘವೇಂದ್ರ ಸ್ವಾಮಿಗಳಿಗೆ ಅದ್ರ ಬಗ್ಗೆ ನಾನು ಅಷ್ಟೇ ಹೇಳ್ತೀನಿ. ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ, ಸಮಯ ಕೂಡ ತುಂಬ ಕಡಿಮೆ ಇದೆ ಅಲ್ವಾ, ಇನ್ನು ನಾಡ್ದು ಅಂದರೆ ಬಂದೇ ಬಿಡ್ತು. ಸೊ ನೀವು ಕೂಡ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋಬೇಕು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ಸ್ನಾನ ಎಲ್ಲ ಮಾಡ್ಕೋಬೇಕು, ಸಂಕಲ್ಪ ಮಾಡಬೇಕಾಗತ್ತೆ ಆ ದಿನ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಬೇಕು, ಫಸ್ಟ್ ದಿನ ಮಾತ್ರ ಇದು, ಆಯಿತಾ? ಸೊ ಎದ್ಬಿಟ್ಟು ದೇವ್ರದ್ದು, ಮನೆ ದೇವ್ರದ್ದೆಲ್ಲ ಪೂಜೆ, ನೀವು ನಿತ್ಯ ಪೂಜೆನ ಯಾವ ರೀತಿ ಮಾಡ್ತೀರಾ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ರಾಘವೇಂದ್ರ ಫೋಟೋ ಇತ್ತು ಅಂದರೂ ಅದಕ್ಕೆ ಪೂಜೆ ಮಾಡ್ಕೋಬೋದು, ವಿಗ್ರಹ ಇತ್ತು ಅಂದರೂ. ಒಮ್ಮೆ ಇಲ್ಲ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳನ್ನು ಮನಸ್ಸಿನಲ್ಲೇ ನೀವು ಧ್ಯಾನ ಮಾಡ್ಕೊಳ್ಬೋದು. ಈಗ ಕೆಲವ್ರ ಮನೇಲಿ ಇರೋದಿಲ್ಲ, ಆಗ ನಾವೇನು ಮಾಡಬೇಕು ಅಂತ ಅನಿಸ್ಬೋದು ನಿಮಗೆ. ಮನಸ್ಸಿನಲ್ಲೇ ಧ್ಯಾನ ಮಾಡ್ಕೊಳ್ಳಿ, ಆಯಿತಾ? ಪೂಜೆ ಎಲ್ಲ ಮುಗಿಸಾಗಿರುತ್ತಲ್ವ, ಆವಾಗ ಒಂದು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ತಗೋಬೇಕು. ಆಗ ತಗೊಂಡು ನೀವು ರಾಯರನ್ನ ಸ್ಮರಣೆ ಮಾಡ್ಕೋಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿ ನೀವು ಇದನ್ನು ಏನು ಅಕ್ಷತೆ ಮತ್ತು ಹೂವನ್ನು ಕೈಲಿ ಹಿಡ್ಕೋಬೇಕು. ಅದಕ್ಕಿಂತ ಮೊದಲು ನೀವು ನಿಮ್ಮ ಕುಲದೇವರು ಮತ್ತು ನಿಮ್ಮ ಇದು ಗಣಪತಿ ದೇವರಿಗೆ ಫಸ್ಟು ನೀವು ಹೇಳ್ಕೋಬೇಕು. ಅದಕ್ಕೆ ನೀವು ಬೇಡ್ಕೊಳ್ಬೇಕು ಗಣಪತಿಗೆ ಫಸ್ಟು, ಸ್ವಾಮಿ ನಾನು ಈ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಲಕ್ಷ ಲಕ್ಷ ಕರೆಕ್ಟಾಗಿ ಹೇಳಿ ಲಕ್ಷ ನಾಮಲೇಖನವನ್ನು ಬರೀತಿದ್ದೀನಿ, ಯಾವುದೇ ರೀತಿಯಲ್ಲೂ ನನಗೆ ವಿಘ್ನ ಬಾರದೆ ರೀತಿಯಲ್ಲಿ ಈ ಒಂದು ಪುಣ್ಯ ಕಾರ್ಯವನ್ನು ನನ್ನಿಂದ ನಡೆಸ್ಕೊಡು ತಂದೆ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಮನೆ ದೇವರು ಅಥವಾ ಕುಲದೇವರು ಇರ್ತಲ್ಲ, ಅವರಲ್ಲೂ ಇದೇ ರೀತಿ ಬೇಡ್ಕೊಳ್ಳಿ. ಬೇಡ್ಕೊಳ್ಳುವಾಗ ಒಂದು ಅಕ್ಷತೆ ಅಥವಾ ಒಂದು ಹೂವನ್ನು ಹಿಡ್ಕೊಳ್ಳಿ. ಅದನ್ನು ಬೇಡ್ಕೊಂಡು ಆ ದೇವರ ತಲೆಯೆಲ್ಲ ಪಾದದ ಹತ್ತಿರ ಇಡಿ.
ಮನೆ ದೇವ್ರು ಇರ್ಬೋದು, ಗಣಪತಿಗೆ ಇರ್ಬೋದು. ಗಣಪತಿಗಾದರೆ ಗರ್ಕೆ ಕೂಡ ಹಾಕ್ಬೋದು, ಆಯಿತಾ. ದೇವಿಗೆ ಆದರೆ ಕೆಂಪು ಹೂವುಗಳು, ಯಾವ ದೇವರಿಗೆ ಯಾವ ಹೂವು ಇಷ್ಟೋ ಅದನ್ನು ನೀವು ಇಟ್ಬಿಟ್ಟು ಕೈ ಮುಕ್ಕೋಬೇಕು, ಹೇಳಿಕೆ ಮಾಡ್ಕೋಬೇಕು, ಇಷ್ಟೇ ಆಯಿತಾ. ಆಮೇಲೆ ಇದೆ ಇವರಿಗೆಲ್ಲ ಮಾಡಾದಮೇಲೆ ರಾಘವೇಂದ್ರ ಸ್ವಾಮಿಯವರಿಗೆ ಕೇಳ್ಕೋಬೇಕು ನೀವು. ಅಕ್ಷತೆ ಮತ್ತು ಒಂದು ಹೂವನ್ನು ಕೈಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲು ನೀವು ಇಲ್ಲಿ ತಯಾರಿಯಲ್ಲಿ ಮೇಯ್ನಾಗಿ ಒಂದು ಹರವಾಣದಲ್ಲಿ ನೀವು ಬರೆಯುವಂತಹ ಪುಸ್ತಕ, 2 ಕಾಯಿ, ಒಂದೆರಡು ಬಾಳೆಹಣ್ಣು, ಹೂವು, ಒಂದು ವೀಳ್ಯದೆಲೆ ಪಟ್ಟಿ ಅಂತೀವಲ್ಲ, 2 ಎಲೆ ಮತ್ತು ಅಡಕೆ 1 ರೂಪಾಯಿ ಕಾಯಿನ್ ಅಥವಾ 11 ರೂಪಾಯಿನ ಕೂಡ ಇಟ್ಕೋಬೋದು. ಅದನ್ನು ಮುಂದೆ ಇಟ್ಕೋಬೇಕು ದೇವರ ಮುಂದೆ. ರಾಘವೇಂದ್ರ ಸ್ವಾಮಿ ಫೋಟೋ ಇದ್ದರೆ ಆ ಫೋಟೋದ ಎದುರಿಗೆ, ವಿಗ್ರಹ ಇದ್ದರೆ ಆ ವಿಗ್ರಹದ ಎದುರುಗಡೆ ಇಟ್ಕೊಳ್ಳಿ, ಆಯಿತಾ. ಹಾಗೆ ಇಲ್ಲಿ ಅಕ್ಷತೆಯನ್ನು ನೀವು ಯಾವ ಬಣ್ಣದ್ದು ಕಲಿಸ್ಬೇಕು ಅಂದರೆ ಹಳದಿ ಅರಿಶಿಣವನ್ನು ಹಾಕಬೇಕಾಗತ್ತೆ. ಅರಿಶಿಣ ಮತ್ತು ತುಪ್ಪವನ್ನು ಹಾಕಿ ಕಲಸಿಟ್ಕೊಳ್ಳಿ. ಕಲಸಿಟ್ಕೊಂಡು ಅಕ್ಷತೆ ಮತ್ತು ಇದನ್ನು ಹೂವನ್ನು ಕೈಲಿ ಇಟ್ಕೋಬೇಕು. ಯಾವ ಕೈಲಿ ಇಟ್ಕೋಬೇಕು? ಬಲ ಕೈಯಲ್ಲಿ ಇಟ್ಕೋಬೇಕು. ಎಡಗೈಯಿಂದ ಮುಚ್ಕೊಳ್ಳಿ. ಎಡಗೈಯಿಂದ ಮುಚ್ಕೊಂಡ್ಬಿಟ್ಟು ಬೇಡ್ಕೊಳ್ಳಿ. ಆವಾಗ ಸ್ವಾಮಿ ನಾನು ಈ ರೀತಿ ನಿಮಗೆ ಶ್ಲೋಕ ಏನಾದರೂ ಬಂತು ಅಂದರೆ ಶ್ಲೋಕ ಕೂಡ ಹೇಳ್ಕೋಬೋದು. ಶ್ಲೋಕ ಕೂಡ ಇದೆ, ನಾನು ಮಾಡೋ ರೀತಿಯಲ್ಲಿ ನಾನು ಮಾಡಿದ್ದೇನೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಬೇಕಾದರೆ ಹೇಳ್ತೇನೆ, ಆಯಿತಾ. ಒಮ್ಮೆ ನಿಮಗೆ ನಾಳೆ ಮಾಡೋಕ್ಕಾಗಿಲ್ಲ ಅಂತಂದರೆ ಮುಂದೆ ಯಾವಾಗ ಮಾಡ್ಬೋದು ಆ ಟೈಮದ್ದು ವಿಡಿಯೋನ ಹಾಕ್ತೀನಿ ನಾನು. ಇವಾಗ ಅರ್ಜೆಂಟ್ ಆಗಿರೋದ್ರಿಂದ ನಾನು ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ನೀವು ಈ ರೀತಿ ಮಾಡಿದ್ರೂ ಅದು ರಾಯರಿಗೆ ಸಲ್ಲತ್ತೆ, ಸರಿನಾ? ಇಷ್ಟೇ ಸಿಂಪಲ್ಲಾಗಿ ಮಾಡಿ ನೀವು ಆರಂಭ ಮಾಡಿಬಿಡಿ. ನಾಡ್ದು ಪುಣ್ಯಾರಾಧನೆ ಇದಲ್ವ, ಆ ದಿನ ತುಂಬ ಒಳ್ಳೆಯ ದಿನ. ಲಕ್ಷ ನಾಮಲೇಖನವನ್ನು ಬರೀಲಿಕ್ಕೆ ಯಾರು ಬೇಕಾದರೂ ಬರೀಬಹುದು, ಸರಿನಾ? ಸೊ ನೀವು ಅಕ್ಷತೆಯನ್ನು ಬಲಕೈಲಿ ಇಟ್ಕೊಂಡ್ಬಿಟ್ಟು ಒಂದು ಹೂವು ಹಾಕ್ಕೊಂಡು ಮುಚ್ಚಿಟ್ಕೊಂಡು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರ ಶ್ಲೋಕವನ್ನು ಹೇಳ್ಕೊಂಡು, ರಾಯರೇ ನಾನು ಇವತ್ತು ನಿಮ್ಮ ಪುಣ್ಯಾರಾಧನೆ ದಿವಸ ಈ ಥರ ನಾನು ಲಕ್ಷನಾಮಲೇಖನ ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೇನೆ ರಾಯರೇ, ಇದೆಲ್ಲ ಕಾರ್ಯವನ್ನು ನೀವೇ ನಡೆಸ್ಕೊಡ್ಬೇಕು, ನನ್ನಿಂದ ಯಾವುದೂ ಆಗ್ತಾ ಇಲ್ಲ ರಾಯರೇ, ಹಾಗಾಗಿ ನಿಮ್ಮ ಆಶೀರ್ವಾದ ಮತ್ತು ಅನುಗ್ರಹ ಬೇಕು ನನಗೆ. ಅಥವಾ ನಿಮಗೇನಾದರೂ ಇಷ್ಟಾರ್ಥ ಇತ್ತು ಅಂದರೆ, ಇವಾಗ ಮಕ್ಕಳಾಗದೇ ಇದ್ದರೆ ಮಕ್ಕಳಾಗುವಂಥದ್ದು, ಆ ಥರ ಇಷ್ಟಾರ್ಥ ಏನಾದರೂ ಇದ್ದರೆ, ವ್ಯಾಪಾರ ವೃದ್ಧಿ ಇರ್ಬೋದು ಅಥವಾ ಮನೆ ಕಟ್ಟೋದಿರ್ಬೋದು ಅಂತ ಯಾವುದಾದ್ರೂ ಒಂದು ಇತ್ತು ಅಂತಂದರೆ ಆ ಇಷ್ಟಾರ್ಥವನ್ನು ಕೂಡ ನೀವು ಕೇಳ್ಕೋಬೋದು. ಭಗವಂತ ನಾನು ಇಷ್ಟು ಬರ್ಕೊಡ್ತಾ ಇದ್ದೀನಿ, ನನಗಿಂತಹ ಒಂದು ಅನುಗ್ರಹ ಮಾಡು, ಈ ಕೆಲಸವನ್ನು ಅನುಗ್ರಹ ಮಾಡಿಕೊಡು ತಂದೆ ಅಂತೇಳಿ ನಿಮ್ಮ ಇಷ್ಟಾರ್ಥವನ್ನು ಸಹ ಹೇಳ್ಕೋಬೋದು. ಯಾವುದೂ ಇಲ್ಲ, ನಾನು ನಿಮ್ಮ ಸೇವೆ ಮಾಡ್ತೀನಿ, ನಿಮ್ಮ ಅನುಗ್ರಹ ಸಾಕು ನನಗೆ, ನಿಮ್ಮ ಆಶೀರ್ವಾದ ಬೇಕು ರಾಯರೇ, ನನಗೆ ಮುಂದೆ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು, ಉತ್ತಮ ಆರೋಗ್ಯವನ್ನು ಕೇಳ್ಕೋಬೋದು ಅಲ್ವಾ? ಆರೋಗ್ಯನೇ ಭಾಗ್ಯ, ಆರೋಗ್ಯವನ್ನು ಕೂಡ ನೀವು ಕೇಳ್ಕೋಬೋದು.
ದೇವ್ರ ಹತ್ರ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಆ ಅಕ್ಷತೆಯನ್ನು ಈ ನೀವೇನು ಅಲ್ಲಿ ಮುಂದ್ಗಡೆ ಪ್ಲೇಟ್ ಇಟ್ಕೊಂಡಿರ್ತಲ್ವ, ಅಕ್ಷತೆ ಮತ್ತು ಹೂವನ್ನು ಅಲ್ಲಿ ಹಾಕಿಬಿಟ್ಟು ಕೈ ಮುಕ್ಕೊಳ್ಳಿ. ಫೋಟೋ ಅಥವಾ ಯಾವುದೇ ಇದ್ದರೆ ದೇವರಿಗೆ ಕೈ ಮುಕ್ಕೊಂಡು ನೀವು ಆವಾಗಲೇ ಬರೆಯೋಕ್ಕೆ ಶುರು ಮಾಡಬೇಕು. ಏನಂತ ಬರಿಬೇಕು? ಮೇಲ್ಗಡೆ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಕೊಳ್ಳಿ ಫಸ್ಟ್ ಪೇಜಲ್ಲಿ. ನೆಕ್ಸ್ಟ್ ಆಮೇಲೆ ಶ್ರೀ ರಾಘವೇಂದ್ರಾಯ ಇಷ್ಟೇ ಬರಿಬೇಕು. ಇದು ನಾಮಲೇಖನ. ಅಂದರೆ ಇಲ್ಲಿಗೆ ತುಂಬ ಜನ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೆಯೋದು ಅಥವಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆಯೋದು, ಇದು ತಪ್ಪು. ಇದು ಏನಿದ್ರು ನಾಮಲೇಖನ, ಆ ಥರ ಮಂತ್ರವನ್ನು ಬರಿಬಾರ್ದು. ಮಂತ್ರ ಯಾಕೆ ಬರಿಬಾರ್ದು ಅಂತಂದರೆ ಆ ಮಂತ್ರಕ್ಕೆ ಮಂತ್ರದೇ ಆದಂಥ ಒಂದು ಸಿದ್ಧಿ ಇರುತ್ತೆ, ಅದನ್ನೆಲ್ಲ ನಾವು ಬರಿಬಾರ್ದು, ಆಯಿತಾ? ನಾವು ಹೇಳ್ಬೋದು, ಅದನ್ನು ಬರೆದು ಲೇಖನವಾಗಿ ನಾವು ಇಡಬಾರ್ದು, ಅದು ತಪ್ಪು. ಇದು ನಾಮಲೇಖನ ಅಂದರೆ ಅವರ ಹೆಸರು ಶ್ರೀ ರಾಘವೇಂದ್ರ ಅಷ್ಟನ್ನೇ ಬರಿಬೇಕು ನೀವು, ಆಯಿತಾ? ಮತ್ತು ಬೇರೆ ಏನನ್ನೂ ಬರಿಬಾರ್ದು. ನಾನು ಬೇಕಿದ್ದರೆ ವೀಡಿಯೋನ ತೋರಿಸ್ತೀನಿ ಅಂತ ಅಂದೆ. ಹಾಗೆ ನೀವು ಆಮೇಲೆ ನಿಮ್ಮ ಕೆಲಸವನ್ನು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಮತ್ತೆ ಮಧ್ಯದಲ್ಲಿ ನಿಮಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ ಕೈಕಾಲು ಮುಖನ ತೊಳ್ಕೊಂಡು ಮತ್ತೆ ನೀವು ಆ ಪುಸ್ತಕವನ್ನು ತೊಗೊಂಡು ಬರ್ಕೋತಾ ಹೋಗ್ಬೋದು, ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡ್ತಾ ಹೋಗಿ. ಮತ್ತು ನಾನು ಮಾಹಿತಿಯನ್ನು ಕೊಡೋದಿದೆ, ಸಮಯದ ಅಭಾವದಿಂದ ನಾನು ಇವಾಗ ಇಷ್ಟಕ್ಕೆ ಇದು ಮುಖ್ಯವಾದ ವಿಚಾರ ಆಗಿತ್ತು. ಇವಿಷ್ಟನ್ನು ನೀವು ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರೂ ಕೂಡ ಬರೀರಿ. ಆ ರಾಘವೇಂದ್ರ ಸ್ವಾಮಿಯ ಕೃಪಾ ಕಟಾಕ್ಷವನ್ನು ನಿಮ್ಮ ಮೇಲೆ ಇರಲಿ. ಧನ್ಯವಾದಗಳು.